ನಮಸ್ಕಾರ. ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಶ್ರಾವಣ ಮಾಸ ಹೆಜ್ಜೆ ಇಟ್ಟಿದೆ, ಅದ್ರ ಜೊತೆಗೆ ಶ್ರಾವಣದ ವರಮಹಾಲಕ್ಷ್ಮಿ ಬರೋದ್ರಲ್ಲಿದ್ದಾಳೆ. ಈ ವರಮಹಾಲಕ್ಷ್ಮಿ ಅಂತಂದಾಗ ನಮ್ಮ ಹೆಣ್ಮಕ್ಳಿಗೆಲ್ಲ ಸೀರೆ ಸಂಭ್ರಮನೇ ಜಾಸ್ತಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಹುಟ್ಟಿಕೊಂಡಿರುವಂಥ ಒಂದು ಹೊಸ ಆಸೆ ಆಕಾಂಕ್ಷೆ ಅಂತಂದರೆ ಎಲ್ಲರ ಹತ್ರನೂ ಒಂದಲ್ಲ ಎರಡಾದರೂ ಮೈಸೂರು ಸಿಲ್ಕ್ ಸೀರೆ ಇರಬೇಕು ಅನ್ನೋವಂಥದ್ದು. ಅದ್ರ ಜೊತೆಗೆ ಈ ಸೀರೆ ತಯಾರಾಗೋದ್ರ ಹಿಂದಿನ ಕಥೆಯ ಬಗ್ಗೆನೂ ತಿಳ್ಕೊಬೇಕು ಅಂತ ನಿಮಗಿರುತ್ತೆ. ಇದರಲ್ಲಿ ಎಷ್ಟೋ ಜನ ಸೇರಿ ಒಂದು ಸೀರೆಯನ್ನು ಹೊರತರ್ತಾರೆ. ಅಂಥ ಸೀರೆಯ ಉದ್ಯಮದಲ್ಲಿ ಇರುವಂಥ ನೇಯ್ಗೆಯ ಉದ್ಯಮ, ನೇಕಾರರ ಉದ್ಯಮ, ಇದರ ಸೋಲು ಗೆಲುವಿನ ಬಗ್ಗೆ ಇವತ್ತಿನ ಕಾರ್ಮಿಕರ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತಾ ಹೋಗೋಣ. ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿರೋದು ಸೌಮ್ಯ ಅವರು. ಇವರು ಸೀರೆ ಉದ್ಯಮದಲ್ಲಿ ಇದ್ದಾರೆ. ವಿಶೇಷವಾಗಿ ಮೈಸೂರು ಸಿಲ್ಕ್ ಸೀರೆಗೆ ಸಂಬಂಧಪಟ್ಟಂಥ ಸೀರೆಗಳನ್ನು ಇವರು ಮಾರಾಟ ಮಾಡ್ತಾರೆ. ಹಾಗಾಗಿ ನೇಕಾರರ ಜೊತೆಗೆ ನೇರ ಸಂಪರ್ಕದಲ್ಲಿರೋ ಸೌಮ್ಯ ಆರ್ ಅವರು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನೇಯ್ಗೆ ಉದ್ಯಮದ ಸೋಲು ಗೆಲುವಿನ ಬಗ್ಗೆ ಮಾತಾಡೋದನ್ನ ಕೇಳ್ತಾ ಹೋಗೋಣ. ನಮಸ್ಕಾರ ಸೌಮ್ಯ.
ನಮಸ್ಕಾರ ರಾಜೇಶ್ವರಿ ಅವರೇ.
ಸೀರೆ ಅಂತಂದ ಕೂಡಲೇ ಅಲ್ಲಿ ಲೂಮಿಂಗ್ Industry ಒಂದು ಬಂದೇ ಬರುತ್ತೆ.
ಹೌದು,
ಈ ಲೂಮ್ ಅಂತಂದಾಗ ಎರಡು ಥರ ನಾವು ನೋಡ್ತೀವಿ, ಒಂದು ಹ್ಯಾಂಡ್ಲೂಮು, ಒಂದು ಪವರ್ ಲೂಮ್. ಒಂದು ಕಾಲಕ್ಕೆ ಕರ್ನಾಟಕ ರಾಮನಗರ ಅನ್ನೋದು ಸಿಲ್ಕ್ ಸಿಟಿ ಅಂತಲೇ ಪ್ರಸಿದ್ಧವಾಗಿದ್ದಂಥ ಸಮಯ ಇತ್ತು. ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರದಲ್ಲಿ ನೇಕಾರರ ಸಂಸಾರಗಳೇ ಬೀಡುಬಿಟ್ಟಿದ್ವು. ಅದಾದ ಮೇಲೆ ಪವರ್ ಲೂಮ್ ಬಂದಾಗ ಈ ಹ್ಯಾಂಡ್ಲೂಮ್ಗೂ ಪವರ್ ಲೂಮು ನಡುವಿನ ಕ್ಲ್ಯಾಶಸ್ಸು ಇರಬಹುದು, ಎಲ್ಲೋ ಒಂದು ಕಡೆ ನೇಕಾರರು ಹಿಂದೆ ಸರಿತಾ ಹೋದರು. ಇವತ್ತು ಮತ್ತೆ ಆ ಮೈಸೂರು ಸಿಲ್ಕ್ ಸೀರೆಗೆ ಇರುವಂಥ ಏನು ಬೇಡಿಕೆ ಇದೆಯಲ್ಲ, ಈ ಬೇಡಿಕೆ ಬಹುಶಃ ನೇಕಾರರ ಜೀವನವನ್ನು ಪುನರುಜ್ಜೀವನಗೊಳಿಸ್ತಾ ಇದೆ ಅಂತಲೇ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಈ ಪವರ್ ಲೂಮ್ ಮತ್ತು ಹ್ಯಾಂಡ್ಲೂಮ್ ಬಗ್ಗೆ ನಮ್ಗೊಂಚೂರು ತಿಳಿಸ್ಕೊಡಿ.
ಶ್ಯೂರ್. ಸೊ ಮೊದಲದಾಗಿ two types of loom, handloom and power loom. Handloom ಹೆಸರು ಸಜೆಸ್ಟ್ ಮಾಡಿದಾಗೆ ಅದು ಕೈ ಕೆಲಸ, ಆ್ಯಂಡ್ ಪವರ್ ಲೂಮ್ ಬಂದು ಮೆಶ್ ಮೆಷಿನರೈಸ್ಡ್ ಆಗಿರೋದು. ಮೇನ್ ಡಿಫ್ರೆನ್ಸ್ ಬಂದು the time frame of the sari.
ಹ್ಞೂ
ಹ್ಯಾಂಡ್ಲೂಮ್ಗೆ ಅಟ್ಲೀಸ್ಟ್ ಒಂದು ಸಾರಿ ಫಿನಿಶ್ ಆಗೋದಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಬೇಕು, depending on the designs.
ಹ್ಞೂ ಹ್ಞೂ
But power loom ಬಂದು ಮೆಷಿನ್ಸ್ ಆಗಿರೋದ್ರಿಂದ ಅದನ್ನು ಫಾಸ್ಟರ್ ಆಗಿ ಪ್ರಾಸೆಸ್ ಆಗುತ್ತೆ ಸ್ಯಾರೀಸ್. ಸೊ ಹ್ಯಾಂಡ್ಲೂಮ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆದರೆ powerloom in one day only ನಮಗೆ ಸ್ಯಾರಿ ಬರ್ ಬರುತ್ತೆ. ಅದ್ರ ಮೇಲೆ ಡಿಸೈನ್ ಡಿಸೈನ್ಸ್ ಮೇಲೆ ಬರುತ್ತೆ. ಒಂದು ಚಿಕ್ಕ ವೆರಿ ಸ್ಮಾಲ್ ಡಿಸೈನ್ ಆದರೆ it'll take one day. If it's little more complicated, ಸ್ವಲ್ಪ ಇಂಟ್ರಿಕೇಟ್ ಡಿಸೈನ್ಸ್ ಆಗಿದ್ರೆ ಒಂದು one and half day to two days ಆಗುತ್ತೆ ಇನ್ ಪವರ್ ಲೂಮ್.
ಹ್ಞೂ
ಅದೇ ಹ್ಯಾಂಡ್ಲೂಮ್ ಈವನ್ ಬೇಸಿಕ್ ಸ್ಯಾರಿ ಬರೋದಕ್ಕೂ ನಮಗೊಂದು ಫಿಫ್ಟೀನ್ ಡೇಸ್ ಆದರೂ ಮಿನಿಮಮ್ ಬೇಕೇ ಬೇಕು. So time frame is the main difference. And ಹ್ಯಾಂಡ್ಲೂಮ್ಗಿರೋ quality, power ಲೂಮ್ಗಿರೋ ಕ್ವಾಲಿಟಿನೂ ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ. But the time frame of the sari is the main difference for handloom and powerloom.
ಈ ಹ್ಯಾಂಡ್ಲೂಮ್ ನೇಕಾರರು ಏನಿದ್ದಾರೆ ಅವರ ವೃತ್ತಿಯನ್ನು ಸಂರಕ್ಷಿಸೋದಕ್ಕೋಸ್ಕರ ಸರ್ಕಾರ ಏನು ಮಾಡ್ತು, ಹ್ಯಾಂಡ್ಲೂಮ್ ಆ್ಯಕ್ಟ್ ಜಾರಿಗೆ ತಂತು.
ಹೌದು.
ಈ ನಿಯಮದ ಪ್ರಕಾರ ಯಾವುದೇ ಒಂದು ನೇಯ್ಗೆಯನ್ನು ಹ್ಯಾಂಡ್ಲೂಮ್ ಅಂತ ಬ್ರ್ಯಾಂಡ್ ಮಾಡೋ ಹಾಗಿಲ್ಲ. ಅದು ಹ್ಯಾಂಡ್ಲೂಮ್ ಆಗಿದ್ದರೆ ಮಾತ್ರ ಹ್ಯಾಂಡ್ಲೂಮ್ ಅಂತ ಹೇಳಬೇಕು, ಪವರ್ಲೂಮ್ ಮಾಡಿದ್ದಂತನ್ನ ಹ್ಯಾಂಡ್ಲೂಮ್ ಅಂತ ಹೇಳೋ ಹಾಗಿಲ್ಲ ಅಂತ ಹೇಳೋ ಒಂದು ನಿಯಮ ಜಾರಿಗೆ ಬಂತು.
ಹೌದು.
ಆದರೂ ನಾವಿವತ್ತು ಎಷ್ಟೋ ಕಡೆ ಹ್ಯಾಂಡ್ಲೂಮ್ ಸೀರೆಗಳು ಅಂತ ನೋಡ್ಬಿಡ್ತೀವಲ್ವಾ?
ಹೌದು, ಬಟ್ ನಮ್ಮ ವೃತ್ತದಲ್ಲಿ ನಾವು ಪವರ್ಲೂಮ್ ಮಾಡೋದು. Mysore silk sarees, pure crepe silk sarees completely powerloom, and ನಾವು ಬ್ರ್ಯಾಂಡ್ ಮಾಡಲ್ಲ ಅದು ಹ್ಯಾಂಡ್ಲೂಮ್ ಅಂತ. And we proudly say it's powerloom sarees only.
ಹ್ಞೂ
Yes, government ಈ ಸ್ಕೀಮ್ ಮತ್ತು ಆ್ಯಕ್ಟ್ ತಂದಿರೋದು to safeguard handloom and to differentiate handloom ಮತ್ತು ಪವರ್ಲೂಮ್ ಡಿಫ್ರೆನ್ಷಿಯೇಟ್ ಮಾಡೋದಕ್ಕೆ. I think in this generation ನಾನು ಅಷ್ಟೊಂದು ಪವರ್ಲೂಮ್ ಸ್ಯಾರೀಸ್ನ ಹ್ಯಾಂಡ್ಲೂಮ್ ಅಂತ ಮಾರಾಟ ಮಾಡೋದು ಅಷ್ಟೊಂದು ನೋಡಲ್ಲ. And and we also don't advertise it. We proudly say ಇದು powerloom Mysore silk crepe sarees ಅಂತಲೇ ಮಾರಾಟ ಮಾಡ್ತೀವಿ. And it's very wrong handloom ಸ್ಯಾರೀಸ್ನ powerloom ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ
And I don't see lot of pow powerloom handloom ಅಂತ ಮಾರಾಟ ಮಾಡೋದು.
ಹ್ಞೂ ಈಗ ನೀವು ನೇಕಾರರ ಜೊತೆ ಒಂದು ಹೊಂದಾಣಿಕೆ ಮಾಡ್ಕೊತೀರ. ಈ ಹೊಂದಾಣಿಕೆ ಮಾಡಿಕೊಂಡಾಗ ಈ ಏರಿಯಾದ ನೇಕಾರರು ಅಥವಾ ಈ ನೇಕಾರರನ್ನಷ್ಟೇ ನಾವು ಬಳಸ್ಕೊತೀವಿ ಅಂತ ಒಂದು ಒಪ್ಪಂದ ಮಾಡ್ಕೊತೀರಾ, ಅಥವಾ ಯಾವುದೇ ನೇಕಾರರನ್ನ ಬಳಸ್ತೀರಾ?
ಓಕೆ, ನನಗೆ ಇದು ನನ್ನ ಪರಂಪರೆಯಾಗಿ ಕುಲಕಸುವಾಗಿ ಬಂದಿರೋ ಬಿಸ್ನೆಸ್. ನಮ್ಮದು ಹೋಲ್ಸೇಲರ್ಸ್ ನಮ್ಮ ತಾತ್ ತಾತ ಕಾಲದಿಂದನೂ ಅವ್ರ ಹತ್ರನೂ ಮಗ್ಗ ಇತ್ತು, ಅವ್ರ ಹತ್ರ ಹ್ಯಾಂಡ್ಲೂಮ್ ಮಗ್ಗ ಇತ್ತು.
ಹ್ಞೂ
ಅದಾದಮೇಲೆ ಪವರ್ಲೂಮ್ಗೆ ನಾವು ಶಿಫ್ಟ್ ಆಗಿದ್ವಿ. ಇವಾಗ we are completely into wholesale wholesale sarees and ನಮಗೆ ಕಾಂಟ್ರಾಕ್ಟ್ ಆಗಿ ಮಗ್ದವ್ರಿದ್ದಾರೆ.
ಹ್ಞೂ
ಅವ್ರದ್ದು ನಮ್ಗೆ ಹೆಂಗೆ ಪರಂಪರೆ ಆಗಿ ಬಿಸ್ನೆಸ್ ಆಗಿದೆಯೋ ಸೇಮ್ ವೇ ನಮ್ಮ ಮಗ್ಗದಲ್ಲಿದ್ದರು ನೇಯ್ಕಾರ ಆಗಿನೇ ಬಂದಿರೋದು.
ಅವರು ನೇಕಾರರಾಗೇ ಉಳ್ಕೊಂಡು,
ಆ್ಯಂಡ್ ಆ connections, trustworthy of network connections with good quality supply ಮಾಡಿರೋ ವೀವರ್ಸ್ ನಮ್ಗೆ ಆ ಕಾಲದಿಂದನೂ ಇರೋದು. ಹಾಗೆ ನಾನು ಅದು ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರೋದು.
ಅಂದರೆ ವಂಶ ಪಾರಂಪರ್ಯವಾಗಿ ಅದೇ ನೇಕಾರರು, ನೀವು ಅದೇ ಸೆಲ್ಲರ್ಸು.
ಅದೇ ಸೇಮ್ ಆಗ್ತಿದೆ. But definitely on a longer run ಹೊಸ ಹೊಸಬ್ರು ಬರಬೇಕು, ಫಸ್ಟ್ ಜನ್ರೇಷನ್ ಮಗ್ದವ್ರು ಬರಬೇಕು. ಬಟ್ ಇವಾಗ ಈ ಜನ್ರೇಷನಲ್ಲಿ ನಾನು ಹೆಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನೋ ನಮ್ಮ ತಂದೆಯವ್ರದ್ದು ನಮ್ಮ ತಾತವ್ರದ್ದು ವೃತ್ತಿ ಆಗಿರ್ಬೋದು ಬಿಸ್ನೆಸ್, ಹಾಗೆ ವೀವರ್ಸ್ದು ನೇಯ್ಗೆಯವ್ರದ್ದು ಅವ್ರದ್ದೇ ಒಂದು ಪರಂಪರೆ ಆಗಿ ಬಂದಿರೋ ಬಿಸ್ನೆಸ್ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಂದರೆ ಈ ಪರಂಪರಾನುಗತವಾಗಿ ಬಂದಂಥ ಈ ವೃತ್ತಿಯನ್ನು ಯಾರೂ ಬಿಟ್ಕೊಟ್ಟಿಲ್ಲ.
ಇಲ್ಲಿವರೆಗೂ ಬಿಟ್ಕೊಟ್ಟಿಲ್ಲ.
ಹ್ಞೂ
ಬಟ್ ಈಗ ಎಕ್ಸಾಂಪಲ್ ನಾನು ಹೆಂಗೆ ನಾನು ಕಂಟಿನ್ಯೂ ಮಾಡಬೇಕು, ನಮ್ಮ ಲೆಗಸಿನ ಕಂಟಿನ್ಯೂ ಮಾಡಬೇಕು, ನಮ್ಮ ವೃತ್ತಿನ ನಮ್ಮ ಕುಲ ಕಸುನ ಕಂಟಿನ್ಯೂ ಮಾಡಬೇಕಂತ ನನಗೆ ಇಂಟ್ರೆಸ್ಟ್ ಬಂತಿತ್ತು.
ಹ್ಞೂ
ಬಟ್ ನಾನು ಇನಿಷಿಯಲಿ ಇದರಲ್ಲಿ ಇರಲಿಲ್ಲ. ನಾನು ನನ್ನ ನಾನು ಮಾಸ್ಟರ್ಸ್ ಮಾಡಿದೆ, ನಾನು ಆರ್ಗನೈಸೇಷನ್ ಸೈಕಾಲಜಿ ಮಾಡಿದೆ, ಡ್ಯುಯಲ್ ಡಿಗ್ರಿ, ಆ್ಯಂಡ್ then ನಾನು ಮೂರು ವರ್ಷ ಕೆಲಸ ಮಾಡಿದೆ, ಹೆಚ್ ಆರ್ ಕೆಲಸ ಮಾಡಿ ಅದಾದಮೇಲೆ ನಾನು ಬಿಸ್ನೆಸ್ಸಿಗೆ ಬಂದೆ ಹಾಂ ಅಂತ ಬಂದೆ.
ಇಲ್ಲ, ನನ್ನ ವೃತ್ತಿನೇ ಉಳಿಸ್ಕೋಬೇಕು ಅಂತ. ಹಾಂ.
ಆ ಇಂಟ್ರೆಸ್ಟ್ ಆ ಮಗ್ದವ್ರಿಗೆ ಇಲ್ಲ ನೇಯ್ಗೆಯವ್ರಿಗೆ ನೆಕ್ಸ್ಟ್ ಜನ್ರೇಷನ್ಗೆ ಬಂದಿಲ್ಲ ಅಂದರೆ ಡೆಫಿನೆಟ್ಲಿ ಡಿಮಿ ಡಿಮಿನಿಷ್ ಆಗುತ್ತೆ.
ಹ್ಮ್.
ಅದು ಕಂಟಿನ್ಯೂ ಮಾಡಬೇಕಂದ್ರೆ ಅವ್ರ ಮಕ್ಕಳಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಮೋರ್ ಆಫ್ ನಾಲೆಡ್ಜ್. ಈ industry everyone are going I T, ಆ ಫೀಲ್ಡಲ್ಲಿ ಹೋಗ್ತಾ ನಮ್ಮ ಜನ್ರೇಷನಲ್ಲಿ ಇರೋ ಬಿಸ್ನೆಸ್ನ ಮರ್ತು ಹೋಗ್ತಿದ್ದಾರೆ. ನಾನು ಅದು ಆ ತಪ್ಪು ಮಾಡಬಾರ್ದು ಅಂತ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. I really hope the upcoming generations also continue it.
ಅಂದರೆ ಇವತ್ತಿನ ಯುವ ಪೀಳಿಗೆಯವ್ರು ಏನಿದ್ದಾರೆ ಅವರು ಇದು ನಮ್ಮ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಕ ಹೆಮ್ಮೆ.
ಹೌದು, ಇದು ನಮ್ಮ ಹೆಮ್ಮೆ, our pride, and we have to continue it. So ಅದು ಅದು ಇವಾಗ ನಮ್ಮ ನಮ್ಮ ಫ್ಯಾಮ್ಲಿಯಲ್ಲೇ ಅಶ್ ಅದೇ ನನ್ನ ಫ್ಯಾಮ್ಲಿಯಲ್ಲಿ ನಾನು ನಾನು ಬಂದಿದ್ದೀನಿ.
ನಾನಲ್ಲದೆ ಇದ್ರೆ ಯಾರು? ಆ ಪ್ರಶ್ನೆ ಬೇಕು. ಹ್ಮ್.
Not everyone are open to it. And ನಮ್ಮ ತಂದೆಯವರು ನನ್ನ ಎಂಕರೇಜ್ ಮಾಡಿಬಿಟ್ಟು, ಹುಡುಗಿ ಆದ್ರೂ he he's like please continue continue ಮಾಡು, ಇದು ನೀ ನಿನಗೆ ಸ್ಟಾಪ್ ಆಗಬಾರ್ದು, ನಿಮ್ಮ ಮಕ್ಕಳು ನಿನ್ನ ನೆಕ್ಸ್ಟ್ ಜನ್ರೇಷನ್ಸು ಕಂಟಿನ್ಯೂ ಆಗಬೇಕು, ಇಲ್ಲಾಂದರೆ ಇನ್ನು ಯಾರು ಮಾಡ್ತಾರೆ, ಇನ್ನು ಯಾರು ಮುಂದೆ ಮುಂದೆ ತೊಗೊಂಡು ಹೋಗ್ತಾರೆ.
ನಿಜ.
ಆ ಥರ ನೇಯ್ಗೆ ಅವ್ರದ್ದು ಇವಾಗ ನಾನು ಡೀಲ್ ಮಾಡ್ತಿರೋ ವೀವರ್ಸ್ ಅವ್ರ ನೆಕ್ಸ್ಟ್ ಜನ್ರೇಷನ್ ಅವ್ರು ಆಲ್ಸೋ ಇಂಟ್ರೆಸ್ಟೆಡ್. ಅಂದರೆ ನನ್ನ ನನ್ನ ಜನ್ರೇಷನ್, ಹಾಂ ನನ್ನ ಜನ್ರೇಷನ್ ಇನ್ನು ಸ್ವಲ್ಪ ಇನ್ನು ಹತ್ತು ವರ್ಷ ದೊಡ್ಡವರಾದರೂ ಅವ್ರು ಇಂಟ್ರೆಸ್ಟ್ ತೋರಿಸಿ ಮಾಡ್ತಿದ್ದಾರೆ.
ಇದು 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 ಆಶಾದಾಯಕವಾದ ವಿಷಯ. ಹ್ಮ್.
And we are collaborating to get more different varieties.
ಹ್ಮ್.
ಇವಾಗ ಹೆಂಗೆ ಹ್ಯಾಂಡ್ಲೂಮ್ಸಿಂದ ಪವರ್ ಲೂಮ್ಸ್ ಆಯಿತು, ಈ ಪವರ್ ಲೂಮ್ಸಲ್ಲೇ ಎಷ್ಟೊಂದು ಕ್ಯಾಟಗರೀಸ್ ಇದೆ. It can be the small designs, it can be jacquard designs, it can be different types of looms designs. ಒಂದೊಂದು ಡಿಸೈನ್ಸ್ಗೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಲೂಮ್ ಬೇಕು. ಆ ಲೂಮ್ಗೂ ಸ್ಪೆಸಿಫಿಕೇಶನ್ಸ್ ಇದೆ according to our quality, according to the grammage. So ಅದು ಅದು ಡಿಸ್ಕಸ್ ಮಾಡೋಕ್ಕೆ ಅವ್ರಿಗೂ ಅಷ್ಟೇ ನಾಲೆಜ್ ಇರಬೇಕು.
ಹ್ಮ್.
ನನಗೇನು ಹಂಡ್ರೆಡ್ ಪರ್ಸೆಂಟ್ ನಾಲೆಜ್ ಇಲ್ಲ, ನಂದು ನನ್ನ ಫೀಲ್ಡಲ್ಲಿ ನಾಲೆಜ್ ಇದೆ, ಬಟ್ ನೈಗೆ ಅಂತ ಬಂದಾಗ ನಾನು ಅವ್ರ ಇನ್ಪುಟ್ಸ್ ತೊಗೊಳ್ಬೇಕು, ಯಾವ್ಯಾವ್ದು ಪಾಸಿಬಲ್ ಆಗುತ್ತೆ, ಯಾವ್ಯಾವ್ದು not possible ಆಗುತ್ತೆ, ಅವ್ರ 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 ಜನ್ರೇಷನ್ಸಿಂದ ಬಂದಿರೋ ಟೆಕ್ನಿಕ್ಸ್ನ ಹೆಂಗೆ ಇಂಪ್ರೂವ್ ಮಾಡ್ಬೋದು ಅಂತ ನಾನು ಡಿಸ್ಕಸ್ ಮಾಡ್ತಿದ್ದೀನಿ. ಅದು ಮುಂದಕ್ಕೆ ಕಂಟಿನ್ಯೂ ಆಗಬೇಕಂದ್ರೆ ಡೆಫಿನೆಟ್ಲಿ ಅವ್ರ ಇಂಟ್ರೆಸ್ಟ್ ತೋರಿಸಿದ್ರೆ ಮಾತ್ರನೇ ಇದು ಮುಂದೆ ಹೋಗುತ್ತೆ, ಇಲ್ಲಾಂದರೆ this is ಕಳ್ದೋಗುತ್ತೆ ಡೆಫಿನೆಟ್ಲಿ.
ಈಗ ನಾವು ಎಷ್ಟೋ ನೋಡ್ತೀವಿ ಕಾಟೇಜ್ ಇಂಡಸ್ಟ್ರೀಸ್ ನೋಡಿದಾಗ ಮಣ್ಣು ಬೊಂಬೆಗಳು ತಯಾರಿಸುವಂಥದ್ದಿರ್ಬೋದು, ಈಗ ಚನ್ನಪಟ್ಟಣದ ಬೊಂಬೆಗಳಿರ್ಬೋದು.
ಚನ್ನಪಟ್ಟಣದೇ, ಹೌದು
ಇತ್ತೀಚಿನ ದಿನಗಳಲ್ಲಿ ಚನ್ನಪಟ್ಟಣದ ಬೊಂಬೆಗಳು ಕಾಲಕ್ಕೆ ಅನುಗುಣವಾಗಿ ಬದಲಾವಣೆ ಆಗ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಬೆತ್ತ ಬಿದಿರಿನ ಉದ್ಯಮದವರು ಅಷ್ಟೇನೇನೆ ಕಾಲಕ್ಕೆ ತಕ್ಕಂಗೆ ಒಂದು ಕಾಲದಲ್ಲಿ ಬದಲಾವಣೆ ಮಾಡ್ಕೊಳ್ದೇ ಇದ್ರು ಇವತ್ತಿನ ಜನ್ರೇಷನ್ ಅವರು, ಈ ಪೀಳಿಗೆನವರು ಅದಕ್ಕಾಗಿ ಸಾಕಷ್ಟು ಕಷ್ಟಪಡೋದನ್ನ ನಾವು ನೋಡ್ತಾ ಇದ್ದೀವಿ. ಹೊಸ ರೀತಿಯಲ್ಲಿ ಉತ್ಪನ್ನಗಳನ್ನು ತಯಾರಿಸೋದು. ಈಗ ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ಡಿಸೈನ್ಸ್ ಅಂತ ಹೇಳಿ, ಕಾಲಾನುಕ್ರಮದಂತೆ ಇತ್ತಿ ಈ ಈ ದಿನಗಳ ಪ್ರಸ್ತುತ ದಿನದ ಬೇಡಿಕೆ ಏನಿದೆ ಅದಕ್ಕೆ ತಕ್ಕ ಹಾಗೆ ಡಿಸೈನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತ.
ಹೌದು ಹೌದು.
ಈ ಡಿಸೈನ್ ಕ್ರಿಯೇಟ್ ಮಾಡೋದಕ್ಕೆ ಯಾರನ್ನ ಬಳಸ್ಕೊತೀರಾ?
ಕೆಲವು ಇಂಟರ್ನೆಟಲ್ಲಿ ನೋಡ್ತೀವಿ ಆ ಡಿಸೈನ್ಸ್, ಇಲ್ಲ ಮೋಸ್ಟ್ಲಿ ವೀವರ್ಸೇ ನಮಗೆ ಡಿಸೈನ್ಸ್ ತಂದು ಕೊಡ್ತಾರೆ.
ಹ್ಞೂ
ಅವ್ರ ಅವ್ರ ಕಾರ್ಡ್ ಹಾಕ್ಬಿಟ್ಟು ಅವ್ರಿಗೂ ಡಿಸೈನರ್ಸ್ ಇರ್ತಾರೆ, ಕಂಪ್ಯೂಟರೈಸ್ ಡಿಸೈನರ್ಸು, ಕಾರ್ಡ್ಸ್ ಮೇಲೆ ಈ ಡಿಸೈನ್ಸ್ ಮಾಡೋದು. ದೊಡ್ಡ ಗ್ರಾಫ್, ಇವಾಗ ಹೆಂಗೆ ನಮ್ಮ ಸ್ಕೂಲ್ ಅಲ್ಲಿ ಗ್ರಾಫ್ ಶೀಟ್ಸ್ ಇರುತ್ತೆ, ಅಷ್ಟು ದೊಡ್ಡ ಟೇಬಲ್ ಸೈಜ್ ಗ್ರಾಫ್ ಶೀಟ್ಸ್ ಇರುತ್ತೆ, ಅದರಲ್ಲಿ ಡಿಸೈನ್ ಮಾಡ್ತಾರೆ ಅದ್ರ ಬಾರ್ಡರ್ಸ್ ಹೆಂಗಿರಬೇಕು, ಬಾಡಿಯಲ್ಲಿ ಡಿಸೈನ್ಸು ಹೆಂಗೆ ಹೆಂಗೆ ಬರಬೇಕು ಅಂತ, ಎಷ್ಟು ಅಗಲ ಎಷ್ಟು ಉದ್ದ ಬೇಕು ಎಲ್ಲ ವೆರಿ ವೆರಿ ಸ್ಪೆಸಿಫೈಡ್ ಆಗಿ ಆ ಗ್ರಾಫ್ ಶೀಟಲ್ಲಿ ಡಿಸೈನ್ ಮಾಡ್ತಾರೆ.
ಎಷ್ಟಗಲ, ಎಷ್ಟು ಉದ್ದ.
ಆ್ಯಂಡ್ then ಒಂದು ಗ್ರಾಫ್ ಕಾರ್ಡ್ ಅಂತ ಬರುತ್ತೆ, ಆ ಕಾರ್ಡಲ್ಲಿ ಪ್ರಿಂಟ್ ಮಾಡೋದು. This designs will come. So mostly ವೀವರ್ಸೇ ನಮಗೆ ಡಿಸೈನ್ಸ್ ಕೊಡ್ತಾರೆ. ನಾವು ಇಂಟರ್ನೆಟಲ್ಲಿ ಏನಾದರೂ ಟ್ರೆಂಡಿಂಗ್ ಆಗಿ ಡಿಸೈನ್ಸ್ ಇದ್ದರೆ ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ. ಸೊ ಈ ಡಿಸೈನ್ಸ್ ವೀವರ್ಸ್ಗೆ ವೀವರ್ಸ್ಗೂ ಡಿಸೈನರ್ಸ್ ಇರ್ತಾರೆ and they will help them to come up with new designs ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು. ಇದು the combination. See, Mysore silk crepe sarees is run by the colour combinations.
ಹ್ಮ್ ಹ್ಮ್.
ಡಿಸೈನ್ಸ್ಗಿಂತ ಜಾಸ್ತಿ that colour and that grandness it comes, ಅದು ಬಂಡ್ ಬಂಡದಿಂದನೇ ಬರೋದು.
ಕೆಲವರು ಪಾರಂಪರಿಕವಾದದ್ದನ್ನು ಇಷ್ಟಪಡ್ತಾರೆ, ಅಂದರೆ ಟ್ರೆಡಿಷ್ನಲ್ ಆಗೇ ಇರಬೇಕು, ಇಂಥದ್ದೇ ಡಿಸೈ ಇದು ಕಲರ್ ಕಾಂಬಿನೇಷನ್ ಇರಬೇಕು ಅಂದರೆ.
ಹೌದು,
ಇನ್ನು ಕೆಲವರು ಇತ್ತೀಚಿನ ದಿನಕ್ಕೆ ತಕ್ಕ ಹಾಗೆ ಒಂಥರ ಲೈಟ್ ಕಲರ್ಸ್, ವೆಸ್ಟರ್ನ್ ಕಲರ್ಸ್ ಈ ಥರ ಚೂಸ್ ಮಾಡ್ತಾ ಹೋಗ್ತಾರೆ.
ಹಾಂ ಹೌದು. ಇದು ಇದು ನಾನು ನಮ್ಮ ತಂದೆಯವರು ತುಂಬ ತುಂಬ ಆರ್ಗ್ಯುಮೆಂಟ್ಸ್ ಆಗುತ್ತೆ.
ಕರೆಕ್ಟ್.
Because Mysuru silk ಅನ್ನೋದು ಕೆಲವು ಡಿಸೈನ್ಸ್ಗೆ, ಕೆಲವು ಕಲರ್ಸ್ಗೆ it's ever trending.
ಹ್ಞೂ
ಅದು ಎಷ್ಟೇ ವರ್ಷದಿಂದ ಅದೇ ಸೇಮ್ ಕಲರ್ಸ್ ಮಾಡಿದ್ರು it's still trending. But ನಾನು ಸ್ವಲ್ಪ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಲೈಟ್ ಕಲರ್ಸ್, because ಇವಾಗ ಲೈಟ್ ಕಲರ್ಸ್ ರೇಷ್ಮೆ ಅಲ್ಲೂ ನೋಡ್ತಿದ್ದೀವಿ, light colours, trending colours, English colours ಅಂತೀವಿ.
ಹೌದು ಹೌದು,
ಸೊ ಆ ಕಲರ್ಸ್ ನಮ್ಮ ತಂದೆಯವ್ರಿಗೆ ಸ್ವಲ್ಪ ಸ್ಕೆಪ್ಟಿಕಲ್, ಇದು ಇಲ್ಲಮ್ಮ ಇದಾಗ್ತಿದೆ, ಇದು ಚೆನ್ನಾಗಾಗ್ತಿದೆ, ಹಿಂಗೆ ಇರಲಿ, ಯಾಕೆ ಚೇಂಜ್ ಮಾಡ್ಬೋದು ಅಂತ. ಬಟ್ ಚೇಂಜ್ ಮಾಡಿದ್ರೆ, ಡಿಫ್ರೆಂಟ್ ಕಲರ್ಸ್ ತೋರಿಸಿದ್ರೇ the others also will feel interested to get more bright colours. So ಅದ್ರ ಕಲರ್ಸ್ದು ತುಂಬ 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 ವೇರಿಯೇಷನ್ಸ್ ಇರುತ್ತೆ. ಆ್ಯಂಡ್ then ಆ chemicals, dyeing industry is only different. So ನಮ್ಮದು we have parallel ಆಗಿ ತ್ರೀ ಇಂಡಸ್ಟ್ರೀಸ್ ರನ್ ಆಗ್ತಿದೆ.
ಕರೆಕ್ಟು.
ನಮ್ಮದು wholesalers, which we get the finish products, but it starts from weaving industry, ನೇಯ್ಗೆ ಇಂಡಸ್ಟ್ರಿದು ಸ್ಟಾರ್ಟ್ ಮಾಡಿ ಅದಾದಮೇಲೆ ಡೈಯಿಂಗ್ ಹೋಗುತ್ತೆ, ಬ್ಲೀಚ್ ಮತ್ತು ಬಣ್ಣ ಆಗುತ್ತೆ, ಅದಾದಮೇಲೆ ಪಾಲಿಶಿಂಗ್.
ಹ್ಞೂ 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 ಇದೆರಡರ ಮಧ್ಯೆ ಡಿಸೈನರ್ಸ್ ಬರ್ತಾರೆ ನಿಮಗೆ.
ಎಸ್, ವೀವರ್ಸಿಂದ ಡಿಸೈನರ್ಸ್ ಇರ್ತಾರೆ, ದೇ ಅವರಿಬ್ಬರು ಕೊಲಾಬ್ರೇಟ್ ಮಾಡ್ತಾರೆ.
ಹ್ಞೂ
ಅದಾದಮೇಲೆ ಡೈಯಿಂಗ್, ಬ್ಲೀಚ್, ಬಣ್ಣ ಆಗುತ್ತೆ. ಬಣ್ಣ ಆದಮೇಲೆ ಅದು ಪಾಲಿಶ್ ಆಗಬೇಕು, ಪ್ರಾಸೆಸಿಂಗ್ ಆಗಿ ಪಾಲಿಶ್ ಆಗಬೇಕು.
ಹಾಂ,
And after polishing it is a saree to ready to use.
ಪೂರ್ತಿ. ಹ್ಞೂ ಹ್ಞೂ
And then ನಾವು ಬಂದು ನಾವು ಫುಲ್ ದಕ್ಷಿಣ ಭಾರತಕ್ಕೆ ಹೋಲ್ಸೇಲ್ ಆಗಿ will supply the sarees to all the retail shops.
ಹ್ಞೂ ಹ್ಞೂ ಈಗ ಈ ಮೊದಲನೇದಾಗಿ ನಾವು ಗಮನಿಸಬೇಕಾದಂತು ಅಂದರೆ ನೇಯ್ಗೆ ಉದ್ಯಮ. ಈ ನೇಯ್ಗೆ ಉದ್ಯಮದಲ್ಲಿ ನೀವು ಕಾಣುವಂಥ ಸಮಸ್ಯೆಗಳೇನು, ಅಥವಾ ಸಮಸ್ಯೆಗಳು ಅನ್ನೋ ನೆಗೆಟಿವ್ ಆದರೆ ಪ್ಲಸ್ ಪಾಯಿಂಟ್ಸ್ ಏನು, ಎರಡನ್ನೂ ಗಮನಿಸ್ತಾ ಹೋಗಬಹುದು ಅನ್ಸುತ್ತೆ.
Yes, scope of in improvement ಅಂತಲೂ ಹೇಳ್ಬೋದು ಇಲ್ಲಿ. ಅದು ಬಂದು like how we discuss previously, ಇದು ಜನ್ರೇಷನ್ ಆಗಿ ಪರಂಪರೆಯಿಂದ ಬಂದಿರೋ ಬಿಸ್ನೆಸ್. ಸೊ ಅದನ್ನು ಕಂಟಿನ್ಯೂಯೇಷನ್ ಆಗಿ ನೆಕ್ಸ್ಟ್ ಜನ್ರೇಷನ್ ತೊಗೊಂಡು ಹೋಗಿಲ್ಲ ಅಂದರೆ it's a diminishing industry. So that is one thing ನಾನು ನಾನು ಕಂಡು ಬರ್ತಿರೋದೇನೆಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಸ್ ಅವರು They have to own it up and they have to take up take up the responsibility of continuing the legacy and business. That is one thing. ಇನ್ನೊಂದೇನೆಂದರೆ skilled labourers ಸಿಗೋದು ತುಂಬ ತುಂಬ ಕಷ್ಟ ಆಗ್ತಿದೆ.
ಹ್ಮ್
ಬಿಸ್ನೆಸ್ ಕಂಟಿನ್ಯೂ ಮಾಡ್ಬೋದು, ಬಟ್ ಅವ್ರು ಬಿಸ್ನೆಸ್ ಕಂಟಿನ್ಯೂ ಮಾಡಬೇಕಾದ್ರೂ ಆ ಮಗ್ದವರು, ನೇಯ್ಗೆ ಮಾಡೋರು ತುಂಬ ತುಂಬ ಸ್ಕಿಲ್ಡ್ ಲೇಬರ್ಸ್ ಬೇಕು. weaving ಇರ್ಬೋದು, ಡೈಯಿಂಗ್ ಇರ್ಬೋದು, ಸ್ಕಿಲ್ಡ್ ಲೇಬರ್ಸ್ ಬೇಕಾಗುತ್ತೆ. ಫುಲ್ ಡೇ ನಿಂತ್ಕೊಂಡು ಕೆಲಸ ಮಾಡಿ, ಪವರ್ಲೂಮ್ಸ್ ಆಗಿರ್ಬೋದು, ಹ್ಯಾಂಡ್ಲೂಮ್ಸ್ ಆಗಿ ಅದ್ರ ಮುಂದೆನೇ ನಿಂತ್ಕೊಂಡು ಕೆಲಸ ಮಾಡಬೇಕು.
ಅದ್ರ ಮುಂದೆನೆ ನಿಂತಿರ್ಬೇಕು.
ಸೊ ಆ ಸ್ಕಿಲ್ಡ್ ಲೇಬರ್ಸ್ ಇವಾಗಿದ್ದಾರೆ, ಇವಾಗ ಮುಂದಕ್ಕೆ ಹೆಂಗೆ ಆ ಪ್ರಾಬ್ಲಮ್ಸ್ ಬರ್ಬೋದು ನಮಗೆ if the skilled labours do not continue.
ಹ್ಮ್
So for this
ಅಂದ್ರೆ ಈ ವಂಶ ಪಾರಂಪರ್ಯವಾಗಿ ಬಂದಿರುವಂಥ, ಅನೂಚಾನವಾಗಿ ನಡ್ಕೊಂಡು ಬಂದಿರುವಂಥ ಈ ಒಂದು ವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗೋರು ಬೇಕು. ಇದರಲ್ಲಿ ಆಸಕ್ತಿ ಹುಟ್ಟಿಸ್ಕೊಂಡು ಹೊಸ ಪೀಳಿಗೆನವರು ಸೇರ್ಕೊಳ್ತಾ ಹೋಗ್ಬೇಕು.
ಹೌದು, ಆ ಹೊಸ ಪೀಳಿಗೆ ಬರೋಕ್ಕೆ I think I want mention Central Silk Board ತುಂಬ ಟ್ರೈನಿಂಗ್ಸ್, ಇಂಟರ್ನ್ಶಿಪ್, ವರ್ಕ್ ಆಪರ್ಚುನಿಟೀಸ್ ಕೊಡ್ತಿದೆ ಫಾರ್ weaving.
ಹ್ಮ್
ಹೊಸಬ್ರು ಬಂದು ಕಲ್ತ್ಕೊಳ್ಳೋಕ್ಕೆ ಕಲ್ತ್ಕೊಳ್ಳೋಕ್ಕೆ Because ಇವಾಗ ಬಿಸ್ನೆಸ್ ನಾವು ನಡ್ತೀವಿ, ಬಟ್ ಹೊಸರು ಬಂದು ಕಲ್ತ್ಕೊಳ್ಳೋಕ್ಕೆ ಇಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ they need a platform, and Central Silk Silk Board is providing ಈ ಪ್ರೊವೈಡ್ ಮಾಡ್ತಿದೆ ಈ scope of learning.
ಕಲ್ತ್ಕೊಳ್ಳಿಕ್ಕೆ ತರಬೇತಿ ಕೊಡೋದು. ಹೌದು
So I think through this channel we have to let everyone know about uh, the learning, the internship op- opportunities uh, Central Skill Board ಕೊಡ್ತಿರೋದು, and subsidise schemes for weaving industry. ಬಂದು ಇವಾಗ ಕರೆಂಟ್, ಪವರ್ ಲೂಮ್ಸ್ಗೆ ಮೇನ್ಲಿ ಕರೆಂಟ್ ತುಂಬ ಖರ್ಚಾಗುತ್ತೆ.
ಹೌದು ಹೌದು
ಸೊ ಸಬ್ಸಿಡೈಸ್ ಪವರ್ ಕೊಡ್ ಕೊಡ್ತಾರೆ ವೀವಿಂಗ್ಗೆ, ಮತ್ತು ಎಮ್ ಎಸ್ ಎಮ್ ಇಸ್ಗೆ ಲೋನ್ ಬರ್ಬೋದು weaving.
ನಿಜ ನಿಜ.
ತುಂಬ so many advantages are there. ಇದು ಕಂಟಿನ್ಯೂ ಮಾಡೋಕ್ಕೆ ನಮಗೆ ಇಂಟ್ರೆಸ್ಟೆಡ್ ಪೀಪಲ್ ಆ್ಯಂಡ್ ಯಂಗ್ಸ್ಟರ್ಸ್ ಬೇಕು.
ಅಂದರೆ ಇದು ನಮ್ಮ ದೇಶ, ನಮ್ಮ ಹೆಮ್ಮೆ ಅಂತ ಹೇಳೋದಕ್ಕೆ ಬೇಕಾದಂಥದ್ದನ್ನು ಸರ್ಕಾರ ಒದಗಿಸ್ಕೊಡ್ತಾ ಇದೆ.
ಹೌದು ಹೌದು
ಅಷ್ಟೇ ಮಟ್ಟದಲ್ಲಿ ನಾಗರಿಕರ ಸೇವಾ ಮನೋಭಾವನೂ ಬೇಕಾಗತ್ತೆ. ಇದು ನಮ್ಮ ದೇಶದ ಹೆಮ್ಮೆ, ನಾವು ಉಳಿಸ್ಕೋಬೇಕು ಅಂತ.
ಹೌದು ಹೌದು
ನಾನು ಮೊದಲಿಗೆ ಮಾತಾಡುವಾಗ ಒಂದು ವಿಷಯ ಹೇಳ್ತಿದ್ದೆ ಸೌಮ್ಯ, ಏನಂದರೆ ಕರ್ನಾಟಕ ರಾಜ್ಯ ರೇಷ್ಮೆ ನಾಡು ಅಂತಾನೆ ಪ್ರಸಿದ್ಧವಾಗಿದ್ದಂಥ ರಾಜ್ಯ ಇದು. ಅದರಲ್ಲೂ ರೇಷ್ಮೆ ನಗರ ರಾಮನಗರ ನಮ್ಮ ಬೆಂಗಳೂರಿಗೆ ಅತಿ ಸಮೀಪ ಇದ್ದಂಥ ಇದು.
ಹೌದು.
ಈಗ ನೀವು ಒಂದು ರೇಷ್ಮೆ ಸೀರೆ ತಯಾರಿಕೆಯಲ್ಲಿರೋದ್ರಿಂದ ಈ ತಯಾರಿಕೆಗೆ ಯಾವ ನೇಯ್ಗೆಯವ್ರನ್ನ ಬಳಸ್ಕೊತೀರಾ? ಅಂದರೆ ಯಾವ ನಾಡಿನ ನೇಯ್ಗೆಯವ್ರನ್ನ ಬಳಸ್ಕೊತೀರಾ?
ನಮ್ಮದು pure silk crepe Mysuru silk sarees ಆಗಿದಂಗೆ ನಾವು ರಾಮನಗರದಿಂದನೂ ರೇಷ್ಮೆ ಖರೀದಿಸ್ತೀವಿ, ಶಿಡ್ಲಘಟ್ಟ ಇಂದನೂ ರೇಷ್ಮೆ ಕಳಿಸ್ತೀವಿ. Fine quality silk from both. And ನಮ್ಮದು powerlooms, so it has to be mixture of local silk and we imported from China.
O
China ಸಿಲ್ಕಿಂದನೂ ಬಳಸ್ತೀವಿ. China four grade four A five A, that is the quality we use from China. And local ಆಗಿ ರಾಮನಗರದಿಂದ ಮತ್ತು ಶಿಡ್ಲಘಟ್ಟೆಯಿಂದನೂ ನಾವು ರೇಷ್ಮೆ ಖರೀ ಖರೀದಿಸ್ತೀವಿ. ಸೊ ಈ ವೀವರ್ಸ್ಗೆ ಆಲ್ರೆಡಿ ಕನೆಕ್ಷನ್ಸ್ ಇರುತ್ತೆ ಈ ಸಿಲ್ಕು. ಆ್ಯಂಡ್ ನಮ್ಮ ಸ್ಪೆಸಿಫಿಕೇಷನ್ಗೆ, ನಮ್ಮ ಗ್ರಾಮೇಜ್ಗೆ, ನಮ್ಮ ಕ್ವಾಲಿಟಿ ತಕ್ಕಂಗೆ ನಾವು ವಿ ಫಾರ್ಟಿ ಗ್ರಾಮ್ಸ್ ಇದೆ, fifty grams, sixty, seventy till eighty ಗ್ರಾಮ್ಸ್ನೂ ಇದೆ. ಇವಾಗ ಆ ಆ ಗ್ರಾಮೇಜ್ಗೆ, ಆ ಕ್ವಾಲಿಟಿಗೆ ತಕ್ಕಂತೆ silk we will guide the weavers.
ಹ್ಞೂ
ಇಲ್ಲಿ ಈ ಕಡೆಯಿಂದ ತಗೊಳ್ಳಿ, ತೊಗೊಂಡ್ರೆ then our mutual agreement, mutual ರೆಸ್ಪೆಕ್ಟಿಂದ we will continue with mixture of China silk and local silk.
ಹ್ಞೂ ಹ್ಞೂ ಈಗ ನೀವು ನೇಯ್ಗೆ ಉದ್ಯಮ ಅಂತಂದ ತಕ್ಷಣ ಮೇಯ್ನಾಗಿ ಹೇಳಿದಂಥ ಒಂದು ಸಮಸ್ಯೆ ಅಂತಂದರೆ ಕಾರ್ಮಿಕ ಸಮಸ್ಯೆ, ಬೇಕಾದಂಥ ಆ ಸ್ಕಿಲ್ಡ್ labour ಸಿಗದೇ ಇರುವಂಥ ತೊಂದರೆ ಹುಟ್ಕೊಳ್ಬಹುದು ಅಂತ.
ಹೌದು.
ನೀವು ಖುದ್ದಾಗಿ ಎದುರಿಸಿದಂಥ ಸಮಸ್ಯೆ ಅಂತಂದರೆ?
ಇವಾಗ ಬಂದು ವರಮಹಾಲಕ್ಷ್ಮಿ, ಗಣೇಶ ಹಬ್ಬ, ಗೌರಿ ಹಬ್ಬಕ್ಕೆ ಮೇಯ್ನ್ ಪೀಕ್ ಸೀಸನ್ ಸ್ಯಾರೀಸ್ಗೆ. ಆ್ಯಂಡ್ ಈ ಪೀಕ್ ಸೀಸನಲ್ಲೇ ಮಳೆಗಾಲ.
ಮಳೆನೂ ಬಂದ್ಬಿಡುತ್ತೆ.
<laughs> ಸೊ ಮಳೆಗಾಲ ಬಂದರೆ ನಮಗೆ ತುಂಬ ಕಷ್ಟ ಆಗೋದು proper pure nice better quality silk ಬರೋದು. Because ಮಳೆಗಾಲದಿಂದ ಕಕೂನ್ಸ್ ಬರ್ಬೋದು, ಸಿಲ್ಕ್ ವರ್ಮ್ಸ್ದು ತುಂಬ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಅದು ನೇಯ್ಗೆ ಅವ್ರಿಗೆ ಪ್ರಾಬ್ಲಮ್. ನಾವು weaving, ಹಾಂ, ಸೊ ಡೈಯಿಂಗಲ್ಲಿ ಡೈಯಿಂಗ್ ಅದೊಂದು ಒಂದು fif five to six days process.
ನೀವು ಬಂದಂಥ ಬಟ್ಟೆನ ತಗೊಂಡು ಡೈಯಿಂಗ್ ಕೊಡ್ತೀರಾ,
ಮಳೆಗಾಲದಿಂದ ಬಂದಾಗ ಅದೊಂದು ಟೆನ್ ಫಿಫ್ಟೀನ್ ಡೇಸ್ ಆಗಿಬಿಡುತ್ತೆ. So whatever we plan, ಇವಾಗ ಹಬ್ಬಕ್ಕೆ ನಾವು ಕೊಡಬೇಕಂದ್ರೆ ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಬಿಫೋರ್ ನಾವು ಸಪ್ಲೈ ಮಾಡ್ಬೇಕು ಸ್ಯಾರೀಸು. ಈ ಮಳೆಗಾಲ ಬಂದುಬಿಟ್ಟು ಸ್ಯಾರೀಸ್ ಡೈ ಆಗಿದ್ದು ಸರಿಯಾಗಿ ಡ್ರೈ ಆಗಲ್ಲ, ಒಣಗಲ್ಲ. ಒಣಗದಾದ್ಮೇಲೆ ಅದು ಸರಿಯಾಗಿ ಡ್ರೈ ಆಗಿಲ್ಲ ಅಂದರೆ ಪಾಲಿಷ್ ಅದರಲ್ಲಿ ನಿಲ್ಲಲ್ಲ. So these are the main problems will face during the ಹಬ್ಬ ಥಿಂಗ್.
ಆದರೆ ಇದು ಪ್ರತಿ ವರ್ಷ ಬರೋ ಅಂಥದ್ದೇ.
ಹೌದು,
ಮಳೆ ಜೊತೆಗೇನೆ ಹಬ್ಬಗಳು ಬರುತ್ತೆ, ಹಬ್ಬಗಳ ಸಮಯದಲ್ಲೇ ಬೇಡಿಕೆ ಹೆಚ್ಚಾಗತ್ತೆ.
ಆ್ಯಂಡ್ ಡಿಲೇ ಆಗುತ್ತೆ ಡಿಲೇ ಆಗುತ್ತೆ ಬಟ್ ಯಾ ನಮ್ಮದು ಜಾನ್ವರಿಯಿಂದನೇ ಸ್ಟಾರ್ಟ್ ಆಗುತ್ತೆ ಪ್ರಾಸೆಸ್.
ಆದರೆ ಇದೆಲ್ಲ
ನಾವು ಹಬ್ಬಕ್ಕೆ ಪ್ರಿಪೇರ್ ಮಾಡಬೇಕಂತ ಜಾನ್ವರಿ ಫೆಬ್ರವರಿಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಹೊಸ ಹೊಸ ಡಿಸೈನ್ ಆಗಬೇಕಂದ್ರೆ ಅಟ್ಲೀಸ್ಟ್ ಒಂದು one one and half month ಬೇಕು. ಸೊ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ನಾವು ತುಂಬ ತುಂಬ ಮಂತ್ಸ್ ಹಿಂದೆನೇ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡಿಕೊಂಡು ಆದ್ರೂ ಲಾಸ್ಟ್ ಮೂಮೆಂಟಲ್ಲಿ ಆಗೋ ಕ್ಲಾಶಸ್, ಆಗೋ ಡಿಲೇಸ್ ಆಗುತ್ತೆ. But I we've been facing this from many years.
Soumya, ಈಗ ಈ ಜನ್ರೇಷನ್ ಅವರಾಗಿ, ಹೊಸ ಯುವ ಪೀಳಿಗೆಯವರಾಗಿ ನೀವು ಈ ಪರಂಪರಾನುಗತವಾದಂಥ ಈ ಒಂದು ಉದ್ಯಮಕ್ಕೆ ಹೆಜ್ಜೆ ಇಟ್ಟಿದ್ದೀರಾ. ಇದು ಒಂದು ಗೆಲುವು ಅಂತ ಆದರೆ ಸೋಲು ಅನ್ನೋದನ್ನ ಏನು ಹೇಳ್ತೀರಾ? ನೇಯ್ಗೆ ಉದ್ಯಮದಲ್ಲಿರುವಂಥ ಸೋಲು, ಸೋಲಿಲ್ಲ ಅಂತೀರಾ?
ಸೋಲಿಲ್ಲ. ಇದು ನಾನು ಇವಾಗ ಒಂದು ಒಂದು ವರ್ಷ ಒಂದು ವರ್ಷ ವರ್ಷದಿಂದ ಕಂಪ್ಲೀಟ್ಲಿ ಇಂಟು ಬಿಸ್ನೆಸ್. ನಾನು ನನ್ಗೆ ಇರೋ ಹೆಮ್ಮೆ, pride, I I don't think so I I would get working under someone. ನಮ್ಮ ಬಿಸ್ನೆಸ್ ನಮ್ಮ ನಮ್ಮ ಹೆಮ್ಮೆ ಅಂತ ನಾನು ತೊಗೊತಿದ್ದೀನಿ. ಆ್ಯಂಡ್ I am sure ಇದನ್ನು ಹೆಚ್ಚಿಗೆ ಆಗುತ್ತೆ ಹೊರತು ಪ್ರಾಬ್ಲಮ್ ಇಲ್ಲ, ಸೋಲ್ ಅಂತ ನಾನು ಡೆಫಿನೆಟ್ಲಿ ಅಂದ್ಕೊಳ್ಳಲ್ಲ. ಇದ್ರ ಬಗ್ಗೆ ಏನೂ ಇಲ್ಲ.
ಒಳ್ಳೆಯದು ಸೌಮ್ಯ, ಇವತ್ತಿನ ಕಾರ್ಮಿಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೇಯ್ಗೆ ಉದ್ಯಮದ ಸೋಲು ಗೆಲುವಿನ ಬಗ್ಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಇದಕ್ಕಾಗಿ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಕೇಳಿದ್ರೆ ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು ಯುವ ಪೀಳಿಗೆಯ ನೇಯ್ಗೆ ಉದ್ಯಮಿ ಸೌಮ್ಯ ಆರ್ ಅವರು. ಈ ಒಂದು ಮಾತುಗಳು ನಿಮಗೆ ಸ್ಫೂರ್ತಿದಾಯಕವಾಗಿದೆ ಅಂತ ಭಾವಿಸ್ತೀವಿ. ನನ್ನ ದೇಶ ನನ್ನ ಹೆಮ್ಮೆ ಅಂತ ಹೆಜ್ಜೆ ಇಡೋದಕ್ಕೆ ಈ ಮಾತುಗಳು ನಿಮಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ಕಾರ್ಮಿಕರ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.